ಇದ್ಯಾಕೆ ಈಟ್ ಒತ್ತಾಗ ಬರ್ತಾ ಇದ್ದೀರಾ? ನಾನು ಏನಂತ ಹೇಳಿದೆ ನಿಮ್ಗೆ? ಒಂಥರ ಬಿರ್ನು ಬನ್ನಿ, ಊರಿಗೆ ಹಬ್ಬಕ್ಕೆ ಕರೆದವ್ರೆ, ಹಬ್ಬಕ್ಕೆ ಹೋಗೋಣ, ಬಿಟ್ಟು ಬೇಕಾದ್ರೆ ಬರೀರಂತೆ ನೀವು, ಹಬ್ಬದಿಂದ ಬರೀರಂತೆ, ಒತ್ತನಂತೆ ಬನ್ನಿ ಅಂತ ಆಟ ಹೇಳಿ ಕಳ್ಸಿದ್ದೀನಿ. ತಿರ್ಗವ ಅದೇನೋ ಹೇಳ್ತಾರಲ್ಲ ಹಾಗೆ ನಾಯಿ ಬಲ್ಲ ಡೊಂಕೆ ಅನ್ನಂಗೆ ಹಂಗೆ ಬಂದಿ ಅದೇ ಟೈಮ್ಗೆ. ಏ ತೆಗೀರ್ರಿ, ನೀವೇನು ಬುದ್ಧಿ ಕಲ್ತಿದ್ದೀರಾ ತೆಗಿ.
ಏ ಇಲ್ಲ, ನಾನು ಬತ್ತಿದ್ದೆ ಅಲ್ಲಿ ಹೊಸಿಯ ಕೆಲಸ ಹಿಂಗೆ ಪರಿಚಯದವರೊಬ್ರು ಸಿಕ್ಕಿದ್ರು. ಚಂದ್ರಣ್ಣ ಇದೊಂದು ವ್ಯಾಪಾರ ಐತೆ ತಡಿಯೋಣ, ಹೋಗ್ಬೇಡ ತಡಿಯೋ ಹೋಗ್ಬೇಡ ಅತ್ಲಾಗ ನೋಡು, ನೀನು ಜೊತೆಗಿದ್ರು ಒಳ್ಳೇದೇ ಅಂತವ ಬುಡ್ದನ ಹೋದ್ರು. ಹಂಗಾಗಿ ತಡ ಆಯಿತು. ನೀನು ಹೇಳೋದು ನನಗೆ ನೆಪ್ಪಿತ್ತು ಹೇಳಿದ್ದು, ಹಂಗೇನು ಗೊತ್ತಿಲ್ದೇ ಬಂದೆ ಅಂತ ಅಲ್ಲ. ಅಲ್ಲಿ ಇನ್ನು ನಾಲ್ಕೈದು ಜನ ನಿಂತ್ಕೊಂಡು ನಮ್ಮನ್ನ ಇರು ಹೋಗಿವಂತೆ ಇರು ಹೋಗಿವಂತೆ ಅನ್ಬೇಕಾದ್ರೆ ನಾವು ಅದು ಹೆಂಗೆ ಬರೋಕ್ಕಾಯ್ತದೆ? ಇಲ್ಲ ನನಗೇನೋ ಕೆಲಸ ಐತೆ ಅಂತವ. ಅದಕ್ಕೆ ಹೊಸಿ ಹೊತ್ತಾದ್ರೆ ಆಯ್ತು, ಇನ್ನೇನು ಮಾಡೋಕ್ಕಾಯ್ತತೆ ಬಿಡು ಅಂತ ಬಂದೆ ಆಟೆಯ.
ಆದ್ರೂ ಬಿಡಿ, ನೀವಂತರ ಹೇಳಿದ್ ಕೇಳೋರಲ್ಲ, ನಿಮ್ದೇ ನಿಮ್ಗೆ ಯೋಟ್ ಹೇಳಿದ್ರು ಅದೇ ಮಾಡ್ತೀರಾ, ಏನಾರ ಒಂದು ಹೇಳ್ತೀರಿ ನಪ್ಪವ. ಈಗ ಅದ್ ಬಿಡಿ, ಉಣ್ಣದಾರ ಉಂಡ್ ಬನ್ನಿ, ನಾವು ಊರಿಗೆ ಹೊಂಡ್ಬೇಕು, ಟೈಮ್ ಆಯ್ತದೆ. ಅವಳು ಉಂಡವಳೆ, ನೀವು ಉಣ್ತೀರ ಏನೋ ನೋಡಿ.
ಇಲ್ಲ, ನಾನು ಬತಾವ ತಿನ್ಕ ಬಂದೆ. ಅವನೇಯ ಚೆನ್ನಾಗಿ ವ್ಯಾಪಾರ ಆಯಿತು ಅಂತ ಖುಷಿಲಿ ಎರಡೆರಡು ಇಡ್ಲಿ ಕೊಡಿಸ್ತಾ ಅಲ್ಲೇ ಎಲ್ರಿಗೂ ತಿಂದುಬಿಟ್ಟೆ ಬಂದೆ. ನನಗೇನು ಸದ್ಯಕ್ಕೆ ಹೊಟ್ಟೆ ಹಸಿತಾ ಇಲ್ಲ. ಇನ್ನೇ ನಿಮ್ಮಿಬ್ರದ್ದು ಆಗೈತೆ ತಿಂದು ಬಂದು ಎಲ್ಲ ರೆಡಿಯಾಗೈತೆ ಅಂದರೆ ಬನ್ನಿ ಅಂತ ಬಿಟ್ಕೊಟ್ಟು ಬರ್ತೀನಿ.
ಏ ನೀವೇನು ಬೇಡ ಬಿಡ್ರಿ, ಈಗೇನು ಬಸ್ ಬಿಟ್ಟವ್ರಂತಲ್ಲ, ಬಸ್ ಬರ್ತತೆ ಎರಡುವರೆಗೊಂದು. ಇಲ್ಲಯ್ಯ, ಏನು ಅದ್ರಾಗ ಹೋಗ್ಬಿಟ್ಟು ಅಲ್ಲೇ ಸೇವೆ ನಿಲ್ಲಿಸ್ತಾನಂತೆ, ಅಲ್ಲಿ ಯಾರೋ ನಿಂತಿರ್ತಾರೆ, ಮಹೇಶ್ನೋ ಮಾದೇಶಣ್ಣೋ ಅವನು ಯಾರು ಒಬ್ರು ಬಂದು ನಿಂತಿರ್ತಾರೆ, ಅಲ್ಲೇ ಹೇಳ್ಬಿಟ್ಟು ಹೋಯ್ತೀವಿ ಮನೆಗೆ. ಅದಕ್ಕೆ ಯಾಕೆ ತಿರ್ಗಾ ನೀವು ಇಲ್ಲಿಂದ ಗಾಡಿ ಕಟ್ಕೊಂಡು ಓಡಾಡೋದು, ನಾನು ಬಿಟ್ಟು ಬರಕ್ಕೆ ಬರೋದು, ಮತ್ತು ನೀವು ತಿರ್ಗಾ ವಾಪಸ್ ಬರೋದು, ಅದೆಲ್ಲ ಯಾಕೆ ಬೇಕು? ನೀವು ಯಾವತ್ತು ಬರ್ತೀರಾ, ಹಬ್ಬದ ದಿನ ಬರ್ತೀರಾ, ಹಬ್ಬದ ದಿನ ಹಿಂದಿನ ದಿನ ಬರ್ತೀರಾ ನೋಡಿ ಅತ್ತಾಗಿ ಆಗಲೇ ಬನ್ನಿ.
ಹಂಗಂತ ಬಸ್ ಬಿಟ್ಟೆ ಅಪ್ಪರ ದಿನ ಆಯ್ತಲ್ವೇ? ಅಯ್ಯೋ ನಾನೊಬ್ಬ ದಡ್ಬಡ್ಡಿ ಮಗ, ನನಗೆ ನೆಪ್ಪೇ ಇಲ್ಲ, ಅದೇನೋ ಹೇಳ್ತಾರಲ್ಲ ಹಂಗೆ. ನಾನೀಗ ಅದೇ ಅನ್ಕಂಡೆ, ಅಯ್ಯೋ ಉಂಡ್ಬಿಟ್ಟು ಕರ್ಕೊಂಡೋಗಿ ಬರ್ಬೇಕಲ್ಲಪ್ಪ ಅಂತ. ಹೆಂಗೋ ಬಸ್ ಬರ್ತದೆ ಅಂದ್ರೆ ಮತ್ತೆ ಇನ್ನೇನು ಅವಳನ್ನು ಕರ್ಕೊಂಡು ಹೋಗ್ಬಿಟ್ಟು ಬರೋಗು. ನಾನು ಹಬ್ಬದ ಹಿಂದಿನ ದಿನ ಬೇಕಾದ್ರೆ ಸಾಯಂಕಾಲ ದಿನ ಬರ್ತೀನಂತೆ.
ಅಯ್ಯೋ ಅವಳು ಬರಕ್ಕಲ್ವಂತೆ ಅಪ್ಪ, ನಾನೆಲ್ಲ ಅವಳನ್ನ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗ್ಲಾ? ನಾನೊಬ್ಳೆಯ, ಅವಳು ಅದೇ ಆಚೆ ಮನೆಯ ರತ್ನ ಕೊಯ್ತಾಳಂತೆ, ಅವಳು ಕುಟತ್ತಾಗ ನಾನು ಹೋಗ್ಬಿಟ್ಟು ಬರ್ತೀನಿ. ಅವಳು ಹಂಗೆ ಆ ಊರಾಗೆ ಹೋಗೋದಲ್ವಾ, ಅವಳು ಇನ್ನೊಂಚೂರು ಮುಂದಕ್ಕೆ ಅಲ್ಲಿ ಮುಂದಕ್ಕೆ ಇಳಿತಾಳೆ, ನಾನು ಇಲ್ಲೇ ಇಳ್ಕೊತೀನಿ. ಅವಳು ಕೊಂಡು ಹೋಗ್ಬಿಟ್ಟು ಬರ್ತೀನಿ, ಇವಳು ಬರಕ್ಲ್ವಂತೆ, ಬರ್ದವಳನ್ನೇನು ಹಿಡ್ಕೊಂಡು ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗಾಯ್ತದೆ. ನಾನು ಏಟ್ ಹೇಳಿದ್ರು ಬರಲ್ಲ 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 ಅಂತಾಳೆ. ಒಂದು ಜನ ಜಾತ್ರೆ ಒಂದಕ್ಕಲ್ಲವ, ಏನಾರ ಹೇಳಿದ್ರೆ ಚಿಕ್ಕವ ಬೇರೆ, ಅಯ್ಯೋ ಹಂಗಂತಲ್ ನೋಡೋ ಹುಡುಗಿಗೆ ಹಿಂಗಂತಲ್ ನೋಡು ಅಂತಾರೆ. ಅದಕ್ಕೆ ನಾನು ಏನು ಹೇಳಕ್ ಹೋಗಿಲ್ಲ. ಬಾರವ ಬಾರವ ಅಂತ ಕರೆದೆ ಬರಕಲ್ಲ ಕಂಚಿಕೆ ಬ ಚಿಕ್ಕವ ಬರಕಲ್ಲ ಬರಕಲ್ಲ ಅಂತ ಅವಳೆ. ಅವಳು ಇಷ್ಟ ಇನ್ನ ಅವಳೆ ಬಿಟ್ಟದ್ದು.
ಅವಳು ಮೊದಲಿಂದನೂ ಹಂಗೆ, ಈಗೇನು ಹೊಸ್ದಾಗಿ ನೋಡ್ತಾ ಇದೀಯಾ? ಮೊದಲು ಹಂಗೆ ಅವಳು ಸ್ವಲ್ಪ ನನ್ನಂಗೆ ಮಾತುಕತೆ ಎಲ್ಲ ಕಮ್ಮಿ, ಹೋಲಿ ಬಿಡು, ಅವಳು ಇಲ್ಲೇ ಇರಲಿ, ನೀನು ಹೋಗಿ ಬರೋಗಿ ನೋಡೋದು. ನನ್ ಕೊಟ್ಟು ಬಂದ್ರೆ ನಾನು ಕರ್ಕೊಬತ್ತೀನಿ ಅಂತ ಬರೋದಿನ.
ಅಲ್ಲ, ನೀವೆಲ್ಲ ಹೇಳ್ತೀರಾ ಅವಳು ಯಾರನ್ನೂ ಒಂದಕ್ಕೆ ನೀನು ತಲೆ ಕೆಡ್ಸ್ಕೊಬೇಡ, ನೀನು ಹೋಗಿ ಬರೋಗ ನಂಗೆ ಕೂಡ ಕರ್ಕೊಬತ್ತೀನಿ ಅಂತವ. ನೋಡಿದ್ರೆ ಏನಂತಾರೆ, ಹೆಂಗೆ ಬಿಡ್ತಿರ್ತಾಳೆ ನೋಡು ಆ ಹುಡುಗಿಯ, ಸ್ವಂತ ಮಗಳಾಗಿದ್ರು ಬಿಡ್ತಿರ್ತಾಳೆ ಹಿಂಗೆ ಅಂತ ಅಂತಾರೆ. ನನಗೊಂದು ಮಾತು ಏಟ್ ಹೇಳಿದ್ರು ಅಪ್ಪನೂ ಅರ್ಥ ಮಾಡ್ಕೊಳಕ್ಕಲ್ಲ, ಮಗಳು ಅರ್ಥ ಮಾಡ್ಕೊಳಕ್ಕಲ್ಲ. ನಾನು ಒಬ್ಳು ಬಡ್ದಾಡ್ಬೇಕು. ನಾನೇನೋ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಈ ದಿನ ಅಂತ ನಾನು ಹಿಂಗೆ ಆಡೋದು ಸಿ ಅನುಸರಿಸ್ಕೊಂಡು ಹೋದ್ರೆ ಆಯ್ತು ಅಂದರೆ ಏನು ಅಪ್ಪನ ಹಂಗೆ ಮಗಳು ಹಂಗೆ. ನನಗೆ ಬ್ಯಾಡ್ದೆ ಸಲ್ಲದವು ಮಾತು ಕೇಳೋದು ಅಂದ್ರೆ ಆಗಕ್ಕಿಲ್ಲ. ಅದಕ್ಕೆ ಹೊಸಿಯ ಬದಲಾಯಿಸ್ಕೋಬೇಕು ಕನಿ, ಹಂಗಿದ್ರೆ ಆಯ್ತತಾ? ಹೇಳಿ ಬುದ್ಧಿ ಹೇಳಿ ಕಲ್ಸ್ಬಿಟ್ಟು ನೀವು ಹಂಗೆ ಆಡ್ತೀರಪ್ಪ.
ಏ ಅದು ಹಂಗೆ ಕಣೆ, ಯೋಟ್ ಹೇಳಿದ್ರು ಹಂಗೆ. ಯಾಕೆಂದರೆ ಹುಟ್ಟಾಗಿಂದ ಒಂದೇ ಬೆಳೆದ ಅಭ್ಯಾಸವಲ್ಲ, ಹಂಗೆ ಯಾರನ್ನೂ ಒಂದೇ ಅಭ್ಯಾಸ ಇಲ್ಲ. ಈಗ ಅವ್ರ ಅವ್ವ ಒಂದು ವರ್ಷ ಒಪ್ಪತ್ತಾಗೋವರೆಗೂ ಇದ್ದಿದ್ರೆ ಅದಕ್ಕೆ ಎಷ್ಟೋ ಗೊತ್ತಾಗಿರೋದು. ಬಿರನ್ನೇ ಹೋಗಿರೋದ್ರಿಂದ ಅದಕ್ಕೊಂಥರ ಭಯ, ಯಾರನ್ನೂ ಮಾತಾಡ್ಸಕ್ಕಿಲ್ಲ. ನನ್ನ ಕುಟೇ ಇದ್ದ ಅಭ್ಯಾಸ ಆಗ್ಯದ ಅದಕ್ಕೆ. ಈ ಕಂಡರ್ ಕುಟೆ ಯಾರು ಕೊಟ್ಟು ಹೋಗಲ್ಲ, ಮಾಡೋಕ್ಕಿಲ್ಲ. ಈಗೆಲ್ಲ ನಿನ್ನೊಂಚೂರು ಮಾತಾಡಿಸ್ತದೆ, ಇದು ಮಾಡ್ತದೆ ಅನ್ನೋದು ಬಿಟ್ರೆ ಆಟ ಹಚ್ಕೊಂಡಿರೋದೇ ಪುಣ್ಯ ಅನ್ಕೊ ನೀನು. ಅನ್ನೋರ್ಗೆ ಯಾಕೆ ತಲೆ ಕೆಡ್ಸ್ಕೊತೀಯ? ನೀನು ಶುದ್ಧವಾಗಿದ್ರೆ ಆಟ ಸಾಕು, ಅನ್ನೋರಿಗೆ ತಲೆ ಕೆಡ್ಸ್ಕೊಂಡು ಕೂತ್ಕೊಂಡ್ರೆ ಆಯಿತು.
ಹ್ಞೂ ಸರಿ ಬಿಡಪ್ಪ, ಆಯಿತು. ಅಪ್ಪ ಮಗಳಿಗೆ ಯಾರು ಹೇಳ್ತಾರೆ? ಆಯ್ತು, ನಿಮ್ಮ ಕುಟಾರ ಕರ್ಕೊಬನ್ನಿ ಬರೋದಿನ. ನೋಡಿದ್ರೆ ಏನಂತ ನನಗಂತೂ ಹೇಳಿ ಹೇಳಿ ಸಾಕಾಯ್ತೆ. ಆ ಹೊಸ ಬಟ್ಟೆಯ ಅಲ್ಲೇ ಅವ್ರ ಮನೆ ತಂದಿರ್ತಾರೇನೋ, ತಂದಿಲ್ಲ ಅಂದ್ರೂ ನಿಮ್ಮ ಮಾವನಾಗ್ಲೇ ದೊಡ್ಡಪ್ಪ ತಕೊಬಂದು ಇಟ್ಟಿರ್ತತೆ. ಹೊಸ ಬಟ್ಟೆ ಇರ್ತವೆ, ಒಂದು ಜೊತೆ ಬಟ್ಟೆ ಇಟ್ಕೊ ಬನ್ನಿ ಸಾಕು. ಹೆಂಗಾರ ಆಗ್ಲಿಲ್ಲ ಒಂದ್ ಎರಡು ಜೊತೆ ಇಟ್ಕೊ ಬಂದಿರಿ. ನಾನು ಕೊಟ್ಟೆಂಟ್ರೆ ಬರ್ತೀನಿ ಅಂತ ಉಳ್ಕಂದ್ರೆ ಆಯ್ತದೆ. ನಾನು ಹೋಗಿರ್ತೀನಿ ಮತ್ತೆ ಹಂಗಾರ ಅವ್ಳು ಕೊಟ್ಟು. ಹೊಸಿಯಾ ಖರ್ಚು ಕಾಸು ಕೊಡಿ, ಬಾಯಿ ಬಿಟ್ಟು ಕೇಳೋವರೆಗೂ ಪುಣ್ಯಾತ್ಮ ಕೈ ಎತ್ತಿ ಕೊಡಕ್ಕಲ್ಲ. ನಾನು ಕೊಡ್ತಾರೇನೋ ಕೊಡ್ತಾರೇನೋ ಅಂತ ಆಗಿಂದ ನೋಡ್ತಾ ಇವನಿ.
ಓ ಕಾಸಾ ಇರು ಕೊಟ್ಟೆ. ಏನು ಬಸ್ ಚಾರ್ಜ್ ಕೊಟ್ಟರೆ ಸಾಕಲ್ವಾ? ಇನ್ನೇನು ಮಾಡಕ್ಕೆ ನಿನಗೆ ಕಾಸು? ಈ ಕಡೆಯಿಂದ ಹೋಗೋಕೆ ಆ ಕಡೆಯಿಂದ ಬರೋಕ್ಕೆ ಬಸ್ ಚಾರ್ಜ್ ಕೊಡ್ತೀನಿ ಹಾಕು. ಇನ್ನೇ ನಾವು ಹುಡುಗಿ ಕರ್ಕೊಬರ್ತೀನಿ ಅಂದರು ಅದಕ್ಕೆ ಫ್ರೀ ಆಗತ್ತೆ ಬಸ್ಸು, ನೀನು ಒಬ್ಳಿಗೆ ಅಲ್ವಾ?
ಅಪ್ಪ, ನನಗೂ ಏನಾರ ಒಂದು ಖರ್ಚಿರ್ತವೆ, ಹೊಸಿ ಹೆಚ್ಚಿಗೆನೆ ಕೊಡಿ. ಸರಿಯಾಗಿ ಬಸ್ ಚಾರ್ಜ್ ಆಗೋಂಗೆ ಕೊಡಬೇಡಿ. ಆಮೇಲೆ ಆ ಹುಡುಗಿಗೆ ಫ್ರೀ ಅಂದ್ರಲ್ಲ, ಫ್ರೀ ಅಂದ್ರೆ ಈಟ್ ವರ್ಷದೊಳಗೆ ಅಂತ ಐತೆ, ಅದೇಟೋ ಕಾಣೆ ಹತ್ತು ವರ್ಷದೊಳಗೆ ಕಣೆ ಏನೋ ಅದೇ. ಏನು ನಿಮ್ಮ ಮಗಳಿಗೆ ಇನ್ನೂ ಹತ್ತು ವರ್ಷ ಆಗಿಲ್ಲ ಅಂತ ತಿಳ್ಕೊಂಡಿದ್ದೀರಾ ಹೆಂಗೆ? ಅವ್ನು ಕಂಡಕ್ಟ್ರು ಏನಾರವ ಇಲ್ಲ ಕೊಡಿ ಅಂತ ನಿಂತ್ಕೊಂಡ್ರೆ ಕೊಡ್ಲೇಬೇಕು, ಮರ್ಯಾದೆ ಕಳ್ಕೊಂಡ್ ಬರೋಕ್ಕಾಗಲ್ಲ. ಹೊಸಿ ಯಾಕೆ ಕೈಯಾಗ ಕಾಸು ಕೊಡ್ತೀರಿ, ಕಷ್ಟ ಸುಖಕ್ಕೆ ನಾನೇ ಎತ್ತಿಟ್ಕೊಂಡಿರ್ತೀನಿ, ಬೇಕಾಯ್ತದೆ. ಕರೆಕ್ಟಾಗಿ ನೀವೇ ವ್ಯವಹಾರ ಮಾಡ್ಬಿಟ್ರೆ ನಾನು ಏನು ಮಾಡೋಣ? ಮನೆಯಲ್ಲಿ ಬರೀ ಅಡುಗೆ ಮಾಡ್ಕೊಂಡ್ ಬಿದ್ದಿರಲ್ಲ.
ಅಲ್ಲ, ಎಲ್ಲ ನಾನೇ ತಗೊಬಂದು ಹಾಕ್ತೀನಲ್ಲ ಅಂತ ಹಂಗೆ ಅಂದೆ, ಇನ್ನೇನು ಖರ್ಚಿರ್ತಾವೆ ನಿನ್ನವು ಅಂತ. ಆಯ್ತು ಬಿಡು, ಕೊಡ್ತೀನಿ ಹೋಗ್ಲಿ. ಅದಕ್ಕೆ ಏನು ಹುಲಿ ಮ್ಯಾಲೆ ಬಿದ್ದಳಂಗೆ ಆಡ್ಬೇಡ, ಹಂಗೆ ಮಕ ನೋಡೋಕ್ಕಾಗ್ತಿಲ್ಲ. ನಗ್ನಗ್ತಾ ಹೋಗಿ ನಗ್ನಗ್ತಾ ಬಾ.
ಸರಿ ಆಯ್ತು, ನೀವು ಮರ್ತ್ಕೋಬೇಡಿ. ಅಲ್ಲೇ ನಾನು ಯಾರ ಕೈಲೂ ಹೇಳ್ ಕಳ್ಸಕ್ಕಾಗಕ್ಕಿಲ್ಲ. ಹಬ್ಬದ ಹಿಂದಿನ ದಿನ ಹುಡುಗಿ ಕರ್ಕೊಂಡ್ ಬನ್ನಿ. ಮೊದಲನೇ ವರ್ಷ ಈ ವರ್ಷ ಇರ್ಬೇಕಂತ ನಾವಲ್ಲಿ.
ಹ್ಞೂ ಆಯಿತು ಆಯಿತು, ನೀನು ಹೋಗಿ ಬರೋಗು, ನಾವು ಬರ್ತೀವಂತ. ನಿಂಗೆ ಯಾಕೆ, ನಾವು ಬರ್ತೀನಿ ಅನ್ನು ಬರ್ತೀನಿ ನೋಡಿ.
ಪಾಪ ಕಣೆ, ಆ ಹುಡುಗಿಗೆ ಕೂರಕ್ಕಾಯ್ತಾ ಇಲ್ಲ ಪಾಪ, ಒಟ್ಟು ಒತ್ತದಂಗೆ ಆಯ್ತದೇನೋ, ಒದ್ದಾಡ್ತದೆ ಹಂಗೆ. ಇನ್ನೂ ಅಲ್ಲೇ ಅದೇ. ನನಗಂತೂ ಹೋಗೋಸಿ ನಾನೇ ಮಾಡ್ಕೊಟ್ಟು ಬಂದ್ಬಿಡೋಣ ಅನ್ನಿಸ್ತದೆ. ಆಗಕ್ಕಲ್ಲ ನನ್ನ ಕೈಲಿ ಏನು ಮಾಡ್ತೀಯ ಇವಳು. ಅಯ್ಯೋ ಅರಿನಾರ್ದು ಬದುಕು ಅವ್ರ ಮುಂಡ ಮಗ ಮಾವ ಕ್ವಾಷ್ಟ ನನ್ನ ಮಗ. ಥು, ಕೈ ಕಳ್ಸೋನ್ ನೋಡು. ಅಲ್ಲ, ಯಾರೇನು ಮಾಡೋದಲ್ಲ, ದುಡ್ಡಿಲ್ದವ್ರು ಕಾಸಿಲ್ದವ್ರು ಬಡವ್ರು ಬಗ್ರಲ್ಲ ಏನು ಮಾಡ್ತಾರೆ, ಮಲ್ಕೂತ್ಕೊಂಡು ಬರ್ತಾರೆ. ಪಾಪ ಹುಡುಗಿಗೆ ಮಾಡಿ ಅಭ್ಯಾಸ ಇಲ್ಲ ಅಂತ ಕಾಣ್ತದೆ. ಅವ್ರ ಅಪ್ಪ ಮಲ್ಲವೇ ಕಳ್ಸವನೇ ನೋಡಲಿ ಹೆಂಗೆ ಒದ್ದಾಡ್ಕೊಂಡು ತೆಗಿತದೆ ಪಾಪ. ಹ್ಞೂ ಕಣೆ ಅಕ್ಕ, ಪಾಪ ನೋಡಿದ್ರೆ ಒಟ್ಟು ಬೆಂಕಿ ಆಯ್ತದೆ. ಏನ್ ಮಾಡ್ತೀವಿ ಹೇಳವ, ಹೆಚ್ಚಿಗೆ ಮಾತಾಡೋಕ್ಕೂ ಭಯ. ಯಾಕೆ ಬೇಕು ಬಂದಿರೋ ಕೆಲಸ ಮುಗಿಸ್ಕೊಂಡು ಹೋಗೋಣ ಅಂದ್ರು ಅಂದ ಎಲ್ಲಿ ಕೂತಿರ್ತಾನೆ ಕಣೆ ಅವ್ರ ಮಾವ, ಅದನ್ನು ನೋಡೋಕ್ಕಾಗಲ್ಲ. ಅದೊಂದು ಚಡ್ಡಿನ ಹಾಕೊಂಡು ಒಬ್ಬರು ಹುಡುಕಿಯರಂಗೆ ಮಂಡಿ ಗಂಟೆ ಒಂದು ಚಡ್ಡಿ ಹಾಕಿ ಓಡಾಡ್ತಾನೆ ಊರು ತುಂಬ. ಏನಾರ ಆಗಲಿ ಮಾಡಕ್ಕೆ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋದು, ನಮಗೇನು ಏನು ಮಾಡೋಕ್ಕಾಯ್ತದೆ? ನಾವು ಊರ್ನರಾಗಿ ಒಟ್ಟಿರ್ಕೋಬೋದು ಆಟೆ ಹೊರ್ತಾಗಿ ನಾವೇನು ಅವಳು ನೋವು ತಗೊಳಕಾಯ್ತದ? ಅವೆಲ್ಲ ಆಗದೆ ಇರೋ ಮಾತು. ಅಯ್ಯೋ ಉಸಿರು ಮ್ಯಾಕ್ ಹೊಡ್ದಂಗೆ ಆಯ್ತದೆ. ಕುಕ್ಕರ್ ಕಾಲಲ್ಲಿ ಕೂರಕ್ಕಾಗಲ್ಲ. ಅಯ್ಯೋ ಅಂಡುರ್ಕ ಅಂಡುರ್ಕಂಡು ಮಾಡ್ಕೊ ಬರ್ತಾ ಇದ್ದೀನಿ. ಅಯ್ಯೋ ಉಜ್ಜಿ ತೆಗೆದು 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 ಅಂಡೆಲ್ಲ ಉರಿ ಬಂದಂಗೆ ಆಯ್ತಾವ ನನಗಂತೂ. ಓ ನನ್ನ ಗಂಡ ಈ ಟೈಮಾಗೆ ಹೋಗ್ಬೇಕಾಗಿತ್ತ ಕೆಲಸ ಅಂತ ಬಿಟ್ಟು ಸರಿಯಾದ ಟೈಮ್ ನೋಡ್ ನಮ್ಮ ಮಾವಿತ್ತ. ಮಗ ಅನ್ನೆಲ್ಲ ಪಾಪ ಮಲಗಿಸ್ ಬಂದಿದ್ದೀನಿ. ತಬಲಿ ಮಗ ಮಲಗಿಸ್ದಂಗೆ ನಾಯಿಗೆ ಬಂದರು ಆಯ್ತು ಎದ್ರಕತ್ತದೆ. ಓ ಎದ್ದು ಬಿರ್ನೆ ಒಂದೇ ಉಸಿರಿಗೆ ಓಡಕ್ಕೂ ಆಗಕ್ಕಲ್ಲ. ಯಪ್ಪ ಯಾವಳಿಗೆ ಬೇಕವ ಈ ಕಷ್ಟ ನನಗಂತೂ ಒಂಥರ. ಅಯ್ಯೋ ಆಕಾರ ಬಸ್ರಿ ಅದನ್ನ ಅನಿಸ್ಬಿಟ್ಟೈತಿ. ಈ ಸತಿ ಅಂತೂ ಭಾರಿ ಬೇಜಾರಾಗೋಗೈತೆ ನನಗೆ. ಆ ಸತಿ ಒಂಥರ ನೋವು ಗೋಳು, ಈ ದಬ್ಬಕ್ಕೆ ಒಂಥರ ನೋವು ಗೋಳು. ಯಾವಳಿಗೆ ಬೇಕಪ್ಪ ಹೆಣ್ಣಿನ ಜನ್ಮ. ಅಯ್ಯಪ್ಪ ಅಯ್ಯೋ ಅಯ್ಯಪ್ಪ, ಅತ್ತಾಗಿಂದ ಅತ್ತ ಹೋಗಕ್ಕಾಯ್ತಾ ಇಲ್ವಲ್ಲ, ಕಾಲು ಒಂಥರವ ಚೌವಿಡ್ದಂಗೆ ಆಗ್ಬಿಟ್ಟವೆ. ಅಯ್ಯೋ ದೇವ್ರೆ, ಹೋಗತ್ಲಾಗೆ ಅದು ಇದೊಂಥರ ಶಕ್ತಿ ಆದಂಗೆ ಆಗೈತೆ. ಇದ್ರೊಳಗೆ ಎಂತ ಅವಳಕ್ಕಿಲ್ಲವ, ಅವು ಪಾವಿದ್ರು ಆಯ್ತು ಎದ್ದು ಓಡಕ್ ಹೋಗಕ್ಕಲ್ಲ. ಇದ್ರೊಳಗೆ ಕೆಳಕ್ಕೆ ಕಳ್ಸ ನಮ್ಮ ಮಾವ ಆ ಕಡೆ ಒಳಗೆ ತಲುಕಿರ್ಬೋದಾಗಿತ್ತು. ಓ ಅಂತ ನನ್ನ ಮಗ ಏನ್ ಮಾಡ್ತೀಯ ಹೇಳು. ಅಯ್ಯೋ ದೇವ್ರೆ, ನನಗೆ ಬಿಸಿಲಿಗೆ ಓದ್ಕುವೆ ಇಲ್ಲ ಬಿದ್ದೋಗ್ಬಿಡ್ಲಾ ಅನ್ನಿಸ್ತಾ ಕೂತೈತೆ.
ಥು, ಅಯ್ಯೋ ಆ ಕಾಲ್ ನೋಡಿ, ಆ ಕಾಲ್ ನೋಡಿ, ಅಯ್ಯೋ ಹೆಂಗ್ ಗಂಟಲ್ಲಿ ತವಕಬರ್ತದೆ ನೋಡಿ ಅಕ್ಕ. ಅಯ್ಯೋ ಹುಡುಗಿ ನೋಡಿದ್ರು ಹೊಟ್ಟೆಲ್ಲ ಉರಿತದ ಕಣೆ ಅಕ್ಕ. ಅದಕ್ಕೆ ಆಯ್ತಿಲ್ಲ ಬಿಸ್ಲಿಗೂ ಅದಕ್ಕೂ ತುತ್ತು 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 ತುತ್ತಿಗೆ ಅನ್ವಾರ್ದನ ಕಣೆ ಅಕ್ಕ. ಇವ್ರ ಮಾವ ಅನ್ವಾರ್ದನು ಬಳಕರ, ಅವನೇನು ಇರ್ತಾನ ಕಾಣೆ ಇಲ್ಲ ಹೋಯ್ತಾನ ಕಾಣೆ. ಅಯ್ಯೋ ದೇವ್ರೆ, ಆ ಮಗವ ನೋಡಲಿ ಪಾಪ, ಅದು ಇನ್ನೊಂದು ಬೆಂದು ಅವ್ರ ಅಪ್ಪ ಮನೆ ಅಲ್ಲಿ ಇಲ್ಲಿ ಅಂತ ಮಾಡಿ ಎಲ್ಲ ತಲೂ ಅನ್ನಿಸ್ಕೊಂಡ್ ಬಂದೈತೆ ಪಾಪ. ಊರಿಗೆ ಗೊತ್ತು ಒಳ್ಳೆ ಹುಡುಗಿ. ಅಯ್ಯೋ ಮಾತಾಡ್ಸ್ತೀವಲ್ಲ ನಾವು ನೋಡಿದೀವಲ್ಲ, ಭಾರಿ ಒಳ್ಳೆ ಹುಡುಗಿ ಕಣಕ್ಕ. ಅಯ್ಯೋ ಇವ್ರ ಅತ್ತಿಗೆ ನಾದ್ ನಿರಯ್ಯ. ಅಯ್ಯೋ ಆಲ ಹುಡುಗಿ ಹೇಗೆ ಐತಲ್ಲ ಅದು ಕೇಳ್ಬೇಕು, ಬರೀ ಬಾಯಿ ಐತೆ ಅಂತ ಹುಡುಗಿ ತಗೊಬಂದು ನೋಡಕ್ಕ ಅಲ್ಲಿ ಹಂಗೆ. ಅಯ್ಯೋ ಒಟ್ಟು ಕಣಕ್ಕ, ನಮ್ಮ ಮನೆ ಹೆಣ್ಮಕ್ಳಾದ್ರೆ ಹಿಂಗೆ ಅಲ್ವೇ? ಅಯ್ಯೋ ಏಟ್ ಕಷ್ಟಪಟ್ಟು ಬೆಳೆಸಿ ಸಾಕಿರ್ತೀವಿ, ಹೆಂಗೆ ಹೊಟ್ಟೆ ಉರ್ಸ್ತಾರೆ ನೋಡಕ್ಕ ಮುಂಡ ಮಗ ನಾವು ಗಂಡ ಮನೆ ಕಡೆಯವ್ರು. ಅಯ್ಯೋ ಯಾ
ಅಯ್ಯೋ ಯಾಕುವೇ ಹಿಂಗ ಬರ್ತ ಕನಕ. ಒಟ್ ನಮ್ಮದ್ ಮಾಡಿ ನಮ್ಮದ್ ಬಂದಾಗ ನಮ್ಗೆ ಅನ್ಸಕ್ಕಿಲ್ಲ. ಅಯ್ಯೋ ಹೊತ್ತು ನಾವು ಹಿಂಗೆ ಮಾಡ್ತೀವೋ ಏನೋ, ಬೇರೆಯವ್ರದ್ದು ನೋಡೋದು ಕಣ್ಣು ಮುಂದೆ ಅಯ್ಯೋ ಹೊಟ್ಟೆಲ್ಲ ಉರ್ತಿದ್ ಕನಕ. ನನಗೆ ಒಂಥರ ಆಯ್ತು. ಅದು ಹೋಗಿ ಮಾಡೋಣ ಅಂದ್ರೆ ಮುಂಡ ಮಗ ಇಲ್ಲೇ ಏನೋ ನಿಂತಿರ್ತಾನೋ ಏನೋ, ಅದು ಹೇಳೋಕ್ಕಾಗಲ್ಲ. ನಿಮ್ಗೆ ಎರಡನೇ ಬಂದವ್ರು ನಿಮ್ಮ ಕೆಲಸ ನೀವು ಮಾಡ್ಕೋಗಿ ಅಂತ ಬೇಕಾದ್ರೆ ಕೂಲಿನೇ ಕೊಡಕ್ಕಲ್ಲ ಅಂತ ನನ್ನ ಮಗ ಅವನು.
ಅವ್ನು ಇರಕ್ಲ ಕನಕ ನೋಡಕ್ಕೆ ಅರ್ಧ ವಯಸ್ಸಿಗೆ ಶಿವ ಅಂತ ಹೋಯ್ತಾನ ನನ್ನ ಮಗ ಇರಕ್ಲ. ಅಯ್ಯೋ ಹ್ಞೂ ಕಣೆ, ಅಯ್ಯೋ ಒಟ್ಟುರಿತದೆ ಅಂತೀಯಲ್ಲ, ಏನು ಮಾಡ್ತೀಯ ಅವಳು ಹುಡುಗಿ ಅದೇನೋ ಯಾಕೆ ಬಂದು ಈ ಮನೆಗೆ ಸೇರ್ಕೊಬಿಡ್ತ ಕಣೆ. ಅವನು ಒಳ್ಳೆನೇ ಗಂಡ, ಅವನು ಇಲ್ಲದೆ ಇದ್ದಾಗಿಂತ ಆಟ ಆಡ್ತಾರೆ. ಬುಡ ತಗೋಲಿಂದೆ ಮಾಡೋಕೈತದೆ, ಸುಮ್ಮನೆ ಮಾಡು. ಅವಳು ನೋಡ್ತಾ ಇದ್ರೆ ನಮಗೂ ಒಂಥರ ಮಾಡಕ್ಕೆ ಮನ್ಸಾಕಲ್ಲ. ಏನು ಮಾಡೋಕ್ಕಾಗದ್ಮೇಲೆ ಏನು ಮಾಡೋಕ್ಕಾಯ್ತದೆ? ಆ ನನ್ನ ಮಗ ಸಾಯ ನನ್ನ ಮಗ ಅಲ್ಲಕಂತ ಹಾಕು, ಬೇಕಾದ್ರೆ ಕಣ್ಣು ಮುಂದೆ ಎಲ್ಲರೂ ನೆಗೆದ್ಕೊಂಡ್ಮೇಲೆ ಆ ನನ್ನ ಮಗ ಸಾಯನಕಂತೆ. ಪಾಪ ಚಿರಾಯು ಅಂತ ಕೇಳುವ ಪಾಪಿ ನನ್ನ ಮಕ್ಕಳು, ಪಾಪಿ ಚಿರಾಯು ಅನ್ನೋದೇನು ಸುಮ್ಮನೆ ಅಂತಾರೆ ಮತ್ತೆ. ಥು ತೆಗಿಯಕ್ಕಾದ್ರೆ ಬಲೆ ಹೊಟ್ಟೆ ಉರಿಸ್ತಾರೆ ಕನಕ. ಹಿಂಗೆ ಹೊಟ್ಟೆ ಉರ್ಸಿ ಏನು ಸಿಗ್ತದಕ್ಕ? ಹೆಣ್ಣು ಮಕ್ಳನ್ನ ಹೆಂಗೆಲ್ಲ ಮೆರೆಸ್ತಾರೆ ಪಾಪ. ಹುಡುಗಿ ಒಂದೇ ಬಂದು ಅಷ್ಟು ಅನ್ಸರ್ಸ್ಕೊಂಡು ಮಾಡ್ತಾ ಅದಲ್ಲ, ಅಷ್ಟು ಅನ್ಸರ್ಸ್ಕೊಂಡು ಮನೇಲೆಲ್ಲ ಮಾಡಿ ಆ ಸಣ್ಣ ಮಗ ನೋಡ್ಕೊಂಡು ಮತ್ತೆ ಬಂದು ಅದೇನೋ ಹೇಳ್ತಾರಲ್ಲ, ಅವ್ರ ಅತ್ತಿಗೂ ಹುಚ್ಚು ಕೊಡ್ತದೆ, ಎಲ್ಲನೂ ಮಾಡ್ಕೊಡ್ತದೆ. ತಿರ್ಗಾ ತಕ ಬಂದಿಲ್ಲ ಹಾಕೋನಲ್ಲ, ಯಾಕೆ ಅವಳಿಗೇನಾದ್ರು ಆಗ ಬಂದಿತ್ತಾ? ಹಾಂ, ಇವಳು ಅರ್ಗಿತಿಗೆ ಚೆನ್ನಾಗಿ ಅವಳಕ್ಕ ಅವಳಲ್ಲಕ್ಕ ಕೈ ಕಾಲೆಲ್ಲ ಗಟ್ಟಿಯಾಗಿದೆ ಅವಳ ಬಿಡುಮ ನಾನು ಓದ್ತೀನಿ ಇವಳು ಬಸ್ತಿ ಅಂತ ಹೇಳ್ಬಾರ್ದ? ಏಳಕ್ಕೆ ಸದ್ರ ಕಣೆ ಸದ್ರ. ಅಪ್ಪದಿರ್ ಮನೆಯ ಸಡಿಲ್ಲ ಸಿಕ್ಕಿದ್ರೆ ಹಿಂಗೆ ಮತ್ತೆ ಪಾಪ ಹುಡುಗಿನ ಹಂಗೆ ಬುಟ್ಟಿದ್ ಮಾಡ್ಬಿಟ್ಟವ್ರ ಅವ್ರ ಅಪ್ಪನ ಮನೆಯ ಮಾಡಿಸ್ಕೊಂಡು ಆ ಮುಂಡ ಮಗ ನಾವು ಅಂತ ಲೋಪರ್ ನನ್ನ ಮಗನವಯ್ಯ ಎಲ್ಲಾನು ಮಾಡಿಸ್ಕೊಂಡು ಅಟ್ಟವ್ರೆ. ಸದ್ರ ಸಿಕ್ಕ ಸಿಕ್ತಂಗೆ ಆಗೈತೆ, ಅವಳು ಗಂಡಗೂ ಮಾತಾಡಕ್ಕೆ ಆಯ್ತಾ ಇಲ್ಲ. ಈ ಮುಂಡ ಮಗ ನಾವು ಹಿಂಗೆ ಮಾಡ್ತಾವೆ. ಅಯ್ಯೋ ಹಾಕು ಏನು ಮಕ್ಳು ನೋಡಿ ಬಂತೆ ಕಂಡ ರೊಟ್ಟೆ ವಹಿಸ್ತಾರೆ, ಯಾರೋ ಮಕ್ಕಳು ಚೆನ್ನಾಗಿರಕ್ಲಕ್ಕಂತ ಬಾರೆ. ನಾವು ಹೇಳಬಾರ್ದು, ಸುಮ್ಮನಿರು, ನಮ್ಗೆ ಯಾಕೆ ಆಡ್ದಾರ ಪಾಪ ಮಾಡ್ದಾರ ಬಾಯ್ಲಿ ಅಂತವ ಅದೇನೋ ಹೇಳ್ತಾರಲ್ಲ ಹಂಗೆ. ಕೆಟ್ಟ ಮುಂಡವು ಸವಾಸ ಸರಿ ಇಲ್ಲ. ಇದೊಂದು ಹೆಂಗೆ ಬಂದು ಸೇರ್ಕೆ ಬಿಡ್ತಾ ಕಣೆ, ಇದೊಂದು ಒಳ್ಳೆ ಹುಡುಗಿ ದೇವ್ರಂತದ್ದು, ಇದೊಂದು ಬಂದು ಸೇರ್ಕೆ ಬಿಟ್ಟು ಅನ್ಬೋಸ್ತೈತೆ ಅವಳಿಗೆ. ಅಂದರೆ ಇವಳು ಆರ್ಗಿತ್ತಿಗೆ ಅಪ್ಪ ಮನೆ ಕಡೆ ಬಿಗ್ಗಿ ಆಗದೆ ಗೊತ್ತಿರೋರು ಮಾಡಿರೋರು ಅವ್ರು ಸರಿಯಾಗಿ ಬಂದು ಹಿಡ್ಕತ್ತಾರೆ. ಮಗಳಿಗೆ ಏನಾರ ಮಾಡಿದ್ರೆ ಅಂದರೆ ಇದು ಮಾಡಿದ್ರೆ ಅದಕ್ಕೆ ನಡುತ್ತವೆ ನನ್ನ ಮಗನಿಗೆ ತೊಡೆ ಹೇಳಕೊಳ್ಳಿ ಕೆಲಸವ ಸೊಸಿಗಿನ್ನೊಬ್ಳಿಗೆ, ಇದಕ್ಕಾದ್ರೆ ಕೇಳೋರಿಲ್ವಲ್ಲ, ಅದಕ್ಕೆ ಹಂಗೆ ಆಡ್ತಾನೆ. ಅವಳ್ದು ಆಡಿದ್ದೆ ಆಟ ಆಗಿದೆ, ಅವಳು ಹೊರ್ಗಿತ್ತಿದ್ ಬಾ ನಾನು ನೋಡಿದ್ದೀನಿ ಈ ಹುಡುಗಿ ಆಗೋದಕ್ಕೆಲ್ಲಾನು ಅನ್ಸರ್ಸ್ಕೊಂಡು ಹೋಯ್ತಾ ಇದೆ. ದೇವ್ರು ನೋಡ್ತೈತಾನೆ ಬಾರೆ, ಪರಮಾತ್ಮ ಒಬ್ಬ ನೋಡಿದ್ರೆ ಹಂಗಿದ್ದಾರ ನಿಂಗೆ ಹಿಂಗಿದ್ದಾರ ನಂಗೆ ಇಟ್ಟೊತ್ತು ಬೇಕು ಮಾಡೋಕ್ಕೆ ಬಾ. ಇವ್ರ ಮನೇಲಿ ಅಪ್ಪನ ಮನೆ ತಂಗಿ ಕರಿಯಕ್ಕೆ ಬಂದು ಗೌರಿ ಹಬ್ಬ ಕರ್ಕೊ ಹೋಗಿದ್ರೆ ಅದಕ್ಕೆ ಯಾಕಿಂತ ನೋವಿರೋದು ಪಾಪ. ಏ ಇಲ್ಲ ಕನಕ, ಬರ್ಬೋದೇನೋ ಕರಿಯಕ್ಕೆ, ಬರ್ತಾರೆ ಅಂತ ಕಾಣ್ತದೆ. ಏ ಇಲ್ಲ ಕಣ್ಬಿಡಕ, ಬರೋದಾಗಿ ನೀರು ತಿನ್ಬೇಕಾಗಿತ್ತಾ, ಆಲೆ ಬಂದಿರೋರು ಬರಕಲ್ಲ ನಂಗೆ ಕಾಣ್ತದೆ ಪಾಪ. ತಡಿಯಕ್ಕ ನಾನು ಕೇಳಿ ಬಿಡ್ತೀನಿ, ಹಂಗೆ ಒಂದಪ್ಪ ಕೇಳಿದ್ರು ಗೊತ್ತಾಯ್ತದೆ ಪಾಪ, ಹೊಟ್ಟೆಲ್ಲ ಬರ್ತದೆ. ಹ್ಮ್ ಶಾ ಅವ ಶಾಂತ ಎಲ್ಲವ ನಿಮ್ಮ ಅಪ್ಪನ ಮನೆ ಕಡೆ ಗೌರಿ ಹಬ್ಬಕ್ಕೆ ಕರಿಯಕ್ಕೆ ಬಂದಿದ್ರ ಇಲ್ಲ ಏನು ಬರ್ತಾರ ಏನು? ಈ ನೀ ಯಾಕೆ ಬಂದವ ಇಲ್ಲಿ ಅಳಕ್ಲಾಕೆ?
ಇವ್ರಿಗೂ ಎಲ್ಲ ಗೊತ್ತು, ಆದ್ರೂ ಕೇಳ್ತಾರೆ ಪಾಪ ತಿಳಿದರಂಗೆ, ಇನ್ನೇನು ಮಾಡೋಕ್ಕಾಯ್ತದೆ. ಬರ್ದರ್ನ ಬರ್ತಾರೆ ಬರ್ತಾರೆ ಅಂತ ಯಾಕೆ ಕೇಳ್ಕೋಬೇಕು, ಇರೋದನ್ನೇ ಹೇಳಿದ್ರಾಯ್ತು. ಇಲ್ಲ ಕನಕ, ನಮ್ಮ ಅಪ್ಪನ ಮನೆಯ ಈ ವರ್ಷ ಬರೋದ್ ಕಾಣೆ. ಅಯ್ಯೋ ಅವ್ರದೇ ಕೆಲಸ, ನಮ್ಮ ಅಪ್ಪ ಯಾ ಇದು ಲಾರಿ ಡ್ರೈವರ್ ಆಗೈತೆ, ಇಲ್ಲೇ ಗೊರರ್ಗೆ ಡ್ಯಾಮ್ ಅಲ್ಲಿ ಕರ್ತಾವ್ರ ಕನಕ, ಅಲ್ಲಿ ಮನೆ ಇದು ಮಣ್ಣು ಹೊಡಿಯಕ್ಕೆ ಅಂತ ಕರ್ದವ್ರೆ, ಅಲ್ಲೋಗೈತೆ. ಆ ಇನ್ ಮನೆ ಹತ್ರ ಯಾರು ಇಲ್ಲ, ನನ್ನ ತಮ್ಮ ಬೆಂಗಳೂರಲ್ಲಿ ಅವನಿ. ಇನ್ನು ಯಾರು ಬರ್ತಾರಕ್ಕ, ಹುಡುಗರು ಓದ್ತಾವೆ, ಬರೋದ್ ಕಾಣೆ ಕನಕ ಈ ವರ್ಷ. ನೋಡ್ಬೇಕು ಮುಂದಿನ ವರ್ಷಕ್ಕೆ ಏನಾರ ಹೋಯ್ತೀನಿ ಏನು ಅಂತವ.
ಗೊರ್ರ ಡ್ಯಾಮಾಗ ಏನು ಕೆಲಸವ ನಿಮ್ಮ ಅಪ್ಪ ಹಿಂಗೆ?
ಅಲ್ಲಿ ಡ್ಯಾಮ್ ಮುಂದಕ್ಕೆ ಎಲ್ಲವ ಅದೇನೇನೋ ಮಾಡ್ತಾರಲ್ಲಕ್ಕ, ಅದು ಇದು ಲೈಟು, ಆಮೇಲೆ ಗೋಡೆ, ಇನ್ನು ಏನೇನೋ ಬೇರೆ ಬೇರೆ ಎಲ್ಲ ಮಾಡ್ತಾರಲ್ಲ, ಮುಂದಕ್ಕೆ ಡಿಸೈನ್ ದೊಡ್ಡದಾಗಿ ಮಾಡ್ತಾರಂತೆ, ಅವೆಲ್ಲನೂ ಮಾಡ್ತಾರಲ್ಲ. ಅದಕ್ಕೆ ಮಣ್ಣು ಪಣ್ಣು ಹೊಡಿಯೋಕೆ, ಜಲ್ಲಿಕಲ್ಲು ಹೊಡಿಯೋಕೆ ಎಲ್ಲ ಬೇಕಲ್ಲ ಲಾರಿ, ಅದಕ್ಕೆ ಅಲ್ಲಿಗೆ ಕರೆದಿದ್ರು, ಅಲ್ಲೈತೆ.
ಬರಕಲ್ವಂತೆ ಕನಕ ಪಾಪ. ಅಯ್ಯೋ ಅದು ನೋಡು, ಅಪ್ಪನ ಮನೆದ್ನ ಏಳು ಚಂದಾಗಿ ಮುಚ್ಕೊತದೆ ಪಾಪ, ಬಿಟ್ಕೊಡ್ಬೇಕಲ್ಲ ಅಂತವ. ಆ, ಯಾರು ಇಲ್ಲ ಕರಿಯಕ್ಕೆ. ಯಾಕೆ ಒಂದು ತಮ್ಮೇನು ಸಣ್ಣ ಹುಡುಗ್ನ? ಆ ಅವನು ಏನು ಊರಿಂದ ಊರಿಗೆ ಬರ್ದೇ ಇರೋರು ಸಣ್ಣ ಹುಡುಗೇನಲ್ಲ ಪಾಪ, ಮರ್ಯಾದೆ ಮುಚ್ಕೊತದೆ ಪಾಪ. ಅಲ್ಲೂ ಬಿಟ್ಕೊಡಕ್ಕಲ್ಲ, ಇಲ್ಲೂ ಬಿಟ್ಕೊಡಕ್ಕಲ್ಲ. ಆ ಓ ದೇವ್ರೆ, ತೆಗಿಯ ತೆಗಿ ಹೆಣ್ಮಕ್ಳ ಜೀವನ. ಅಯ್ಯೋ ದೇವ್ರೆ, ಹೇಳಿದ್ರೆ ಏನು ಅಂತಾರೆ, ಅನುಭವಿಸೋರಿಗೆ ಗೊತ್ತು. ಅಯ್ಯೋ ಒಬ್ಬೊಬ್ರು ತಗೊಂತಾರೆ, ಒಬ್ಬೊಬ್ರು ತಗೊಂತಾರೆ. ಒಬ್ಬನಿಗೆ ಕುಡ್ದು ಹೊಡಿಯೋನ್ ಗಂಡ ಸಿಕ್ಕಿದ್ರೆ ಇನ್ನೊಬ್ಳಿಗೆ ಚೆನ್ನಾಗಿ ನೋಡ್ಕೊಳ್ಳೋ ಗಂಡ ಅತ್ತೆ ಮಾದಿರ್ ಕಾಟ, ಇನ್ನೊಂದು ಅತ್ತೆ ಮಾದಿರ್ ಚೆನ್ನಾಗಿದ್ರೆ ಗಂಡನ ಕಾಟ, ಓ ಇಬ್ರು ಚೆನ್ನಾಗಿದ್ರೆ ಮಿಂಡನ ಕಾಟ. ಓ ಸಾಕು ಹೋಗು, ಈ ಜೀವನ ಯಾರಿಗೆ ಬೇಕು ಅನ್ನಂಗೆ ಆಗೋಯ್ತದ ಅನ್ನೋದಪ್ಪ ನೋಡ್ಬಿಟ್ರೆ.